ಇನ್ನು ಆದಿ ಲೋಕೇಶ್ ಅವರು ಬಗ್ಗೆ ಬರ್ತಂಥ ಅತಿ ದೊಡ್ಡ ನೋವಿನ ಸುದ್ದಿ, ಆಘಾತದ ಸುದ್ದಿ ಅಂತಲೇ ಹೇಳ್ಬೋದು. ಆದರೆ ಏನಾಗಿದೆ ಇಲ್ಲಿ ಸಂಪೂರ್ಣ ಮಾಹಿತಿ ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಆದಿ ಲೋಕೇಶ್ ಅವರು ಕಂಡಂಥ ಅದ್ಭುತವಾದ ಕಲಾವಿದ ಅಂತಲೂ ಕೂಡ ಹೇಳ್ಬೋದು. ಆಗಿನ ಸಂದರ್ಭದಲ್ಲಿ ಜೋಗಿ, ದುನಿಯಾ, ನೆನಪಿರಲಿ, ಹೀಗೆ ಸಾಕಷ್ಟು ಒಳ್ಳೊಳ್ಳೆ ಸಿನಿಮಾಗಳಲ್ಲಿ ಮಾಡಿದ್ರು. ನಂತರ ಬಂಟ ಅಂತ ಸಿನಿಮಾದ ನಾಯಕನಾಗಿ ಕೂಡ ಗುರುತಿಸ್ಕೊಂಡ್ರು. ಪೂಜಾರಿ ಸಿನಿಮಾದಲ್ಲಿ ಮಾಡಿದ್ರು. ಇಂಥ ಅದ್ಭುತವಾದ ಕಲಾವಿದ ಏಕಾಏಕಿ 20 ವರ್ಷದಿಂದ ಕಣ್ಮರೆಯಾಗಿ ಹೋದರು. ಇನ್ನು ಆದಿ ಲೋಕೇಶ್ ಅವರು ಎಲ್ಲಿ ಸಿನಿಮಾದಲ್ಲೂ ಕಾಣಿಸ್ತಿಲ್ಲ, ಸೀರಿಯಲ್ಗಳಲ್ಲೂ ಕೂಡ ಕಾಣ್ತಿಲ್ಲ, ಎಲ್ಲಿ ಹೋದ್ರು ಅಂತೇಳಿ ಸಾಕಷ್ಟು ಜನಕ್ಕೆ ಇದು ಪ್ರಶ್ನೆಯಾಗಿ ಉಳಿತು. ಆದರೆ ಕಂಪ್ಲೀಟಾಗಿ ಅವರು ಸಿನಿಮಾ ರಂಗದಿಂದ ದೂರನೇ ಉಳ್ಕೊಂಡ್ಬಿಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಅದು ಚಿತ್ರರಂಗದಿಂದ ಸಂಪೂರ್ಣವಾಗಿ ಈಗ ದೂರ ಉಳಿದು ಇದು ಸವಾಸನೆ ಬೇಡ ಎಂಬ ರೀತಿ ಬಂದಿದೆ. ಯಾಕೆಂದರೆ ಈಗಿನ ಜನ್ರೇಷನ್ ಅವರು ನಮ್ಮ ರೀತಿ ಮಾಡ್ತಿರೋಂಥ ಸಿನಿಮಾಗಳು ಒಪ್ಪೋದು ಇಲ್ಲ. ಸುಮ್ಮನೆ ಇದಕ್ಕೆಲ್ಲ ದುಡ್ಡು ಹಾಕಿಕೊಂಡು ಸಾಲಗಾರರಾಗೋ ಬದಲು ಒಳ್ಳೆ ಉದ್ಯಮವನ್ನು ಮಾಡಿಕೊಂಡು ಅದೇ ಬಂಡವಾಳವಾಗಿ ಮಾಡಿಕೊಂಡು ಇರಬೇಕು ಎಂಬ ನಿರ್ಧಾರವನ್ನು ಇವರು ಮಾಡಿದಂತೆ ಅಂತಲೇ ಹೇಳ್ಬೋದು. ಇಂಥ ಅದ್ಭುತವಾದಂಥ ಕಲಾವಿದ ಆದಿ ಲೋಕೇಶ್ ಅವರು ಇಂಥ ನಿರ್ಧಾರವನ್ನು ಮಾಡಿ ಇಂಥ ಪತ್ನಿಯ ಜೊತೆ ಮಕ್ಕಳ ಜೊತೆ ಸಂತೋಷವಾಗಿದ್ದಾರೆ. ಸ್ವಂತ ಉದ್ಯಮಗಳನ್ನು ಮಾಡಿಕೊಂಡು ಚಿತ್ರರಂಗದ ಬರೋಬ್ಬರಿ ಗುಡ್ ಬೈ ಹೇಳಿ ಬರೋಬ್ಬರಿ 20 ವರ್ಷಗಳಿಂದ ಕೂಡ ದೂರನೇ ಉಳಿದು ಇನ್ನಿಲ್ಲವಾಗಿದ್ದಾರೆ. ಇಂದು ಆದಿ ಲೋಕೇಶ್ ಅವರು ಕೇವಲ ನೆನಪಾಗಿ ಉಳಿದಿದ್ದಾರೆ. ಸಾಕಷ್ಟು ಜನ ಕೆಲಸಗಾರರಿಗೆ ಉದ್ಯಮವನ್ನು ಕೂಡ ಕೊಟ್ಟಂಥ ಗಳಿಕೆ.